ಪಾರ್ಟಿಗೆ ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿಗೆ.
ನೀಡ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರಕ್ಕೆ ಸರ್ಕಾರ ಅಂತ ಸರ್ಕಾರ
ಅದನ್ನ ಬಿಟ್ಟು ನಾನು ತಂದಿದ್ದು ಬೋರ್ಡ್ ಹಾಕೊಳ್ತಾರೆ ಅಂದ್ರೆ ನೀನು ಗೆದ್ಬಿಟ್ಟು ಬೋರ್ಡ್ ಹಾಕೋಬೇಕಿತ್ತು. ಯಾರು ಬೇಡ ಅಂದ್ರೆ ನಿನಗೆ? ನೀನು ಗೆದ್ಬಿಟ್ಟು ಬೋರ್ಡ್ ಹಾಕೋಬೇಕಿತ್ತು. ಈಗ ಆಯ್ತು, ಗೆದ್ದಿದೆಯಲ್ಲಪ್ಪ, ಈಗ ಪಾರ್ಲಿಮೆಂಟ್ ಮೆಂಬರ್ ಆಗಿದೆಯಲ್ಲ, ಈಗ ಆಗ ತಗೊಂಬ, ಕೇಂದ್ರದಿಂದ ಅನುದಾನ ತಗೊಂಬ, ನಿನ್ನ ಹೆಸರು ಹೇಳ್ತೀವಿ, ನೀವೇ ತಂದಿದ್ದೀರಾ ಅಂತ ಹೇಳ್ತೀವಿ, ಲೋಕಸಭಾ ಸದಸ್ಯರ ಪ್ರಯತ್ನ ಅಂತ ಹೇಳ್ತೀವಿ. ಈಗಾಗಲೇ ನೋಡಿ.
ಜನರನ್ನ ಯಾಮಾರಿಸ್ತಕ್ಕಂಥ ಕೆಲಸಗಳನ್ನ ಬಿಟ್ಟು ನಿಮಗೇನಾದ್ರೂ ಧೈರ್ಯ ಇದ್ರೆ, ನಿಮ್ಗೇನಾದ್ರೂ ತಾಕತ್ತಿದ್ರೆ ನೀವು ಅಲ್ಲಿ ಲೋಕಸಭೆಯಲ್ಲಿ ಮಾತಾಡಿ, ನಿಮ್ಮ ಪ್ರಧಾನಮಂತ್ರಿಗಳನ್ನ ಎದುರಿಸಿ ಕೇಳಿ ಅವರಿಗೆ, ಯಾಕೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದೀರಾ? ಏನ್ ಇವತ್ತು ನಿಮ್ಮ ಚಿಕ್ಕಬಳ್ಳಾಪುರಕ್ಕೆ ಏನ್ ನಿಮ್ಮ ಕೊಡುಗೆ? ಇವತ್ತು ನಮ್ಮ ರಾಜ್ಯ ಸರ್ಕಾರದ ಬಜೆಟ್ ಮಂಡ್ಯ ಅನ್ನೋ ಸಂದರ್ಭ ಏನ್ ನಿಮಗೆ ಡೆಲ್ಲಿ ಕಳಿಸಿದ್ದಾರೆ ಜನ, ಈ ಭಾಗದ ಜನ, ಅವರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ನೀವು ಮಾಡ್ಬೇಕಾಗಿದೆ. ಕೇವಲ ಇಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಸಹಿಸಕ್ಕಾಗ್ತೀರಾ? ಒಂದು ವರ್ಷದಲ್ಲಿ ಏನ್ ನಿಮ್ಮ ಸಾಧನೆ ಅಂತಕ್ಕಂಥ ಮಾತುಗಳನ್ನ ಮಾತಾಡ್ತಲ್ಲ, ಇವತ್ತು ನಿಮ್ ಕಣ್ಣು ಮುಂದೆ ಎಲ್ಲ ಸಾಧನೆಗಳಿದಾವೆ. ಏನ್ ನಿಮ್ಮ ಸಾಧನೆ ಅಂತಕ್ಕಂಥದ್ದು ಇವತ್ತು ನೀವು ಹೇಳುವಂಥದ್ದಕ್ಕೆ ನಿಮ್ಗೆ ಯಾವುದೇ ರೀತಿ ನಿಮಗೆ ನೈತಿಕತೆ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ನಾವು ಸದೃಢವಾಗಿದ್ದೀವಿ, ರಾಜ್ಯದಲ್ಲಿ ನೂರ ಮೂವತ್ತಾರು ಜನ ಶಾಸಕರಿದ್ದೀವಿ. ನೀವು ಯಾವುದೇ ಪ್ರಯತ್ನ ಮಾಡ್ಲಿ, ಯಾವುದೇ ಜಾರಿ ನಿರ್ದೇಶನಾಲಯಗಳನ್ನ ನಿಮ್ಮ ಸ್ವಾರ್ಥಕ್ಕೆ ನೀವು ಬಳಸ್ಕೊಂಡ್ರು ಸಹ
ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಹೇಳಿ ಬಿಜೆಪಿಗೆ.
ಬುದ್ಧಿ ಕಲಿಸಿದ್ದಾರೆ. ಈಗ ನಾರ್ತ್ ಇಂಡಿಯಾ ಕಡೆ ಎಲ್ಲ ತುಂಬಾನೇ ಬುದ್ಧಿ ಕಲಿಸಿದ್ದಾರೆ. ಈ ಬಿಜೆಪಿ ಭ್ರಷ್ಟ ಸರ್ಕಾರ ಹಾಳಾಗಿ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿ. ಎಲ್ರಿಗೂ ನಮಸ್ಕಾರ.